ಎಲ್ಲರಿಗೂ ನಮಸ್ಕಾರ. ತುಳುನಾಡ ಸಂಸ್ಕೃತಿಯಲ್ಲಿ ಬಹಳ ದೊಡ್ಡ ಪ್ರಾಮುಖ್ಯತೆಯನ್ನು ಪಡೆದಿರುವಂಥದ್ದು ತುಳುನಾಡ ಕಂಬಳ. ಕಂಬಳಕ್ಕೆ ತನ್ನದೇ ಆದಂಥ ಒಂದು ದೊಡ್ಡ ಅಭಿಮಾನಿ ಬ ವರ್- ಬಳಗ ಈ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ, ರಾಜ್ಯ, ಇವತ್ತು ವಿಶ್ವಮಟ್ಟದಲ್ಲಿ ಕಂಬಳವನ್ನು ನೋಡುವಂಥ ಅಭಿಮಾನಿಗಳನ್ನು ಹೊಂದಿರುವಂಥ ಒಂದು ಕ್ರೀಡೆ. ಗ್ರಾಮೀಣ ಭಾಗದಲ್ಲಿರುವಂಥ ರೈತರು ಒಂದು ಗ್ರಾಮೀಣ ಕ್ರೀಡೆಯಾಗಿ ಇದನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. Belthangady ತಾಲೂಕಿನಲ್ಲಿ ಸರಿಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಐದು ಹತ್ತು ಕಂಬಳ ಇರುವ ಕಾಲಘಟ್ಟದಲ್ಲೂ ಕೂಡ ನಮ್ಮೆಲ್ಲರ ನಾಯಕರಾದಂಥ ದಿವಂಗತ ವಸಂತ್ ಬಂಗೇರರವರು ಅಂದಿನ ಕಾಲಕ್ಕೆ ಕಂಬಳವನ್ನು ಪ್ರಾರಂಭ ಮಾಡಿ ಅವರ ಜೊತೆ ಇದ್ದಂಥವ್ರನ್ನ ಅದಕ್ಕೆ ಅಧ್ಯಕ್ಷತೆಯನ್ನು ಕೊಟ್ಟು ಮೂವತ್ತೆರಡು ವರ್ಷಗಳ ಕಾಲದಿಂದ ಇಲ್ಲಿ ಕಂಬಳ ನಡುವ ನಡೆಯುವುದಕ್ಕೆ ಸಹಕಾರ ನೀಡಿದಂಥ ಒಬ್ಬ ಮಹಾನ್ ನಾಯಕ. ಬೇರೆ ಬೇರೆಯವರು ಇದಕ್ಕೆ ಅಧ್ಯಕ್ಷರಾಗಿದ್ದರು. ಜೀವೇಂದರ್ ಕುಮಾರ್ ಅವರು, ನಮ್ಮ ಅಂಕರ್ಜಾಲ್ ಶೆಟ್ರು, ಈ ರೀತಿ ಹಲವಾರು ಜನ ಅದರ ಅಧ್ಯಕ್ಷತೆಯನ್ನು ವಹಿಸಿದ್ರು. ಇವತ್ತು ನಿತೀಶ್ ಕುಮಾರ್ ಅವರು ರವರ ಅಧ್ಯಕ್ಷತೆಯಲ್ಲಿ, ಶೇಖರ್ ಕುಕ್ಕೇಡಿ ಅವರ ಕಾರ್ಯಾಧ್ಯಕ್ಷತೆಯಲ್ಲಿ ಈ ಒಂದು ಕಂಬಳ ನಡೀಲಿಕ್ಕಿದೆ. ನನ್ನನ್ನು ಗೌರವಾಧ್ಯಕ್ಷನಾಗಿ ಪ್ರಪ್ರಥಮ ಬಾರಿಗೆ ಆಯ್ಕೆ ಮಾಡಿದ್ದಾರೆ. ಬಹುಶಃ ನಮ್ಮ ತಾಲೂಕಿನಲ್ಲಿ ನಡೆಯುವಂಥ ಮೂರು ಕಂಬಳ, ಒಂದು ಇತಿಹಾಸ ಪ್ರಸಿದ್ಧವಾದ ವೇಣೂರು ಪೆರ್ಮುಡ ಕಂಬಳ, ಒಂದು ಬಂಗಾಡಿ ಕೊಲ್ಲಿಯಲ್ಲಿ ನಡೆಯುವ ಕಂಬಳ, ಒಂದು ಬಳ್ಳಮಂಜದಲ್ಲಿ ನಡೆಯುವಂಥ ದೇವರ ಕಂಬಳ. ಬಳ್ಳಮಂಜದಲ್ಲಿ ವಿಜೃಂಭಣೆಯಿಂದ ಈ ಬಾರಿ ದೇವರ ಕಂಬಳ ನಡೆದ ನಡೆದಿದೆ. ಸಮಯದ ಮತ್ತು ಕಾರಣಾಂತರಗಳಿಂದ ನಮ್ಮ ಬಂಗಾಡಿ ಕೊಳ್ಳಿಯ ಕಂಬಳ ಈ ಬಾರಿ ನಡೀಲಿಲ್ಲ. ಈ ಬಾರಿ ಕಂಬಳ ಸಮಿತಿಯಿಂದ ನಡೆಯುವಂಥ ಏಕೈಕ ಕಂಬಳ ನಮ್ಮ ವೇಣೂರು ಪೆರ್ಮುಡ ಕಂಬಳ ನಮ್ಮ ತಾಲೂಕಿನಲ್ಲಿ. ಇತಿಹಾಸ ಪ್ರಸಿದ್ಧವಾದ ಈ ಕಂಬಳವನ್ನ ಆದಿತ್ಯವಾರ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇಂದು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಉದ್ಘಾಟನೆಯನ್ನ ಮಾಡಲಿಕ್ಕಿದ್ದೇವೆ. ಮುಖಾಂತರ ಇದನ್ನ ಸಾಂಪ್ರದಾಯಿಕವಾಗಿ ಉದ್ಘಾಟನೆ ಮಾಡಲಿಕ್ಕೆ ಎಲ್ಲರೂ ತೀರ್ಮಾನವನ್ನ ಮಾಡಿದ್ದಾರೆ. ನಮ್ಮ ಹಳದ ಅರಮನೆಯ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲ್ರು ಈ ಉದ್ಘಾಟನೆ ಕಾರ್ಯಕ್ರಮವನ್ನ ನೆರವೇರಿಸಲಿದ್ದಾರೆ. ಅವರೊಂದಿಗೆ ಮುಖ್ಯ ಅತಿಥಿಯಾಗಿ ಉದ್ಘಾಟನೆಗೆ ತಹಸೀಲ್ದಾರ್ ಅವರಾದಂಥ ಮಾನ್ಯ ಪೃಥ್ವಿ ಸಾನಿಕ್ರಮ್ರವರು ಭಾಗವಹಿಸಲಿಕ್ಕಿದ್ದಾರೆ. ಫಾದರ್ ಪೀಟರ್ ಅರಾನ ಧರ್ಮಗುರುಗಳು, ಕ್ರೈಸ್ತ ದೇವಾಲಯ ವೇಣೂರು, ಕೆ ಎಂ ಹನೀಫ್ ಸಕಾಫಿ ಬಂಗೇರ್ಕಟ್ಟೆ ಧರ್ಮಗುರುಗಳು, Vicar General Father Joseph William William ರವರು ಮತ್ತು ಎಲ್ಲ ಅಧಿಕಾರಿ ವರ್ಗ ಮತ್ತೆಲ್ಲ ಕಂಬಳದ ಸಮಿತಿಯ ಎಲ್ಲ ಸದಸ್ಯರು, ಊರವರು, ಪರವೂರವರು ಎಲ್ಲರೂ ಸೇರಿ ಉದ್ಘಾಟನೆಯನ್ನ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಸಾಂಪ್ರದಾಯಿಕವಾಗಿ ನೆರವೇರಿಸಲಿದ್ದೇವೆ. ವಿಶೇಷ ಅಂತ ಹೇಳಿದ್ರೆ ಈ ಬಾರಿ ನಮ್ಮ ಕಂಬಳ ಯುಗಾದಿಯ ದಿನದಂದು ಪ್ರಾರಂಭವಾಗಲಿದೆ. ಯುಗದ ಆದಿ, ಯುಗವನ್ನು ಪ್ರಾರಂಭ ಪ್ರಾರಂಭ ಮಾಡುವ ಒಂದು ಸುಸಂದರ್ಭ ಕಂಬಳದಿಂದ ಆಗ್ಲಿಕ್ಕಿದೆ. ಯುಗಾದಿ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ ವಿಶೇಷವಾಗಿ ರೈತಾಪಿ ವರ್ಗದವರು ತಮ್ಮ ಕೋಣಗಳಿಗೆ, ತಮ್ಮ ಹಸುಗಳಿಗೆ, ಗದ್ದೆಗಳಿಗೆ ಎಲ್ಲ ಪೂಜೆ ಮಾಡುವಂಥ ಒಂದು ವಿಶೇಷವಾದ ಸಂದರ್ಭ. ಆ ಸಂದರ್ಭದಂದು ಬರುವಂಥ ಎಲ್ಲ ಕೋಣಗಳಿಗೂ ವಿಶೇಷವಾದ ಗೌರವವನ್ನು ನಾವು ಯುಗಾದಿ ಪ್ರಯುಕ್ತ ಮಾಡಲಿಕ್ಕಿದ್ದೇವೆ. ಅವರಿಗೆ ತಾಂಬೂಲ ಪುಷ್ಪಗಳನ್ನು ಕೊಟ್ಟು ಅವರನ್ನ ಸ್ವಾಗತ ಮಾಡುವ ಮುಖಾಂತರ ಒಂದು ತುಳುನಾಡ ಸಂಸ್ಕೃತಿಯನ್ನ ಇಲ್ಲಿ ಎತ್ತಿ ಹಿಡಿಯುವಂಥ ಕೆಲಸವನ್ನ ಮಾಡಿದ್ದೇವೆ. ಇದು ಸೌಹಾರ್ದತೆಯ ಕಂಬಳ. ಎಲ್ಲ ಧರ್ಮದ ಗುರುಗಳನ್ನ ಈ ಕಂಬಳಕ್ಕೆ ನಾವು ಆಹ್ವಾನ ಮಾಡಲಿದ್ದೇವೆ, ಅವರ ಕೊಡ್ಲಿಕ್ಕಿದ್ದೇವೆ. ಅದರೊಂದಿಗೆ ವಿಶೇಷ ಏನಂತ ಹೇಳಿದ್ರೆ, ಒಂದು ದಿವಸ ಯುಗಾದಿ, ಮರು ದಿವಸ ರಂಜಾನ್ ಬರ್ಲಿಕ್ಕಿದೆ. ಆದ್ರಿಂದ ಇದು ಸೌಹಾರ್ದತೆಯ ಕಂಬಳ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಕಂಬಳಕ್ಕೆ ಗೌರವ ಮಾರ್ಗದರ್ಶಕರಾಗಿ ಶ್ರೀಮತಿ ಸುಜಿತಾ ಬಂಗೇರ್ ಅವರು ಈ ಬಾರಿ ನಮಗೆ ಗೌರವ ಮಾರ್ಗದರ್ಶನವನ್ನ ಕೊಡ್ಲಿಕ್ಕಿದ್ದಾರೆ. ಗೌರವ ಸಲಹೆಗಾರರಾಗಿ ಯಾರೆಲ್ಲ ಕಂಬಳದ ಇತಿಹಾಸದ ಈ ಮೂವತ್ತೆರಡು ವರ್ಷಗಳಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ರು, ಸಕ್ರಿಯವಾಗಿ ಇದರನ್ನ ಇದರಲ್ಲಿ ಪಾಲ್ಗೊಂಡಿದ್ರು, ಅವತ್ತಿನಿಂದ ಇವತ್ತಿನವರೆಗೂ ಹಂತ ಹಂತದಲ್ಲೂ ನಮ್ಮ ಅಶೋಕ್ ಪಾಣೂರವರಂತ ಹಿರಿಯರು ಯಾರಿದ್ದಾರೆ ಅವ್ರನ್ನೆಲ್ಲರನ್ನೂ ಅವರ ಗಲ್ ಗೌರವ ಸಲಹೆಗಾರರಾಗಿ ಅವರ ಅವರ ಮಾರ್ಗದರ್ಶನದಲ್ಲಿ ಈ ಕಂಬಳ ನಡೀಲಿಕ್ಕಿದೆ. ವಿಶೇಷವಾಗಿ ನಮ್ಮ ಜೀವೇಂದರ್ ಕುಮಾರ್ ಜೈನ್ ರವರು, ನಮ್ಮ ಪ್ರಭಾಕರ್ ಹೆಗಡೆ ನಿಟ್ಟಾಡೆ ಗುತ್ತು, ಶ್ರೀ ಗಣೇಶ್ ನಾರಾಯಣ್ ಪಂಡಿತರು, ವೇಣೂರು ಮೂಡ್ಕೋಡಿ ಕಂಬಳ, ಆ ಒಂದು ಕಂಬಳಕ್ಕೆ ಒಂದು ಮನೆತನಕ್ಕೆ ಒಂದು ಹೆಸರಿದೆ. ಸುಧೀರ್ ಕುಮಾರ್ ಆರಿಗರ್ ಅವರು ಬಂಗಾಡಿ ಅವರು, ಮಹಾವೀರ್ ಜೈನ್ ವೇಣೂರು ಕಜೆ, ಶ್ರೀನಿವಾಸ್ ಶೆಟ್ಟಿ ಅಂಕರ್ಜಾಲ್ರವರು, ಸದಾನಂದ್ ಪೂಜಾರಿ ಬರಮೇಲು, ರಮೇಶ್ ಪೂಜಾರಿ ಪಡ್ಡಾಯಿ ಮಜಲ್ಲು, ಸಿರಿಲ್ ಪಯಸ್ ಪಾದೆ, ಶ್ರೀ ಹರೀಶ್ ಕುಲಾಲ್ ನಿಟ್ಟಾಡೆ ಅವರು, ಉಮೇಶ್ ಪಾಣೂರ್ ಅವರು, ಈ ರೀತಿ ಕಂಬಳಕ್ಕೆ ಸುದೀರ್ಘವಾಗಿ ದುಡಿದಂಥವರ ಎಲ್ಲರ ಮಾರ್ಗದರ್ಶನ ಸಲಹೆಯನ್ನು ತೆಗೆದುಕೊಂಡು ಈ ಕಂಬಳವನ್ನ ನಾವು ಮಾಡಲಿಕ್ಕಿದ್ದೇವೆ. ವೇಣೂರು ಪೆರ್ಮುಡ ಸೂರ್ಯಚಂದ್ರ ಜೋಡುಕೆರೆ ಕಂಬಳ ಹಲವು ವಿಶೇಷತೆಗಳನ್ನ ಈ ಬಾರಿ ಅಲ್ಲಿ ನಾವು ಅಳವಡಿಸ್ಕೊಂಡಿದ್ದೇವೆ. ವಿಶೇಷವಾಗಿ ಆ ಜಾಗದಲ್ಲಿ ಈಗಾಗಲೇ ನಿಮಗೆ ಗೊತ್ತಿರೋ ರೀತಿಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿದ್ದೇವೆ. ಆ ಸಮಸ್ಯೆಗಳನ್ನೆಲ್ಲ ಮೀರಿ ಈ ಬಾರಿ ಕಂಬಳವನ್ನು ಆಯೋಜನೆ, ನಮಗೆ ಜಾಗದ ಸಮಸ್ಯೆ, ಇದೆಲ್ಲ ಸಮಸ್ಯೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಅಲ್ಲೇ ಪಕ್ಕದಂಥವರು ಕಂಬಳದ ಮೇಲೆ ಅಭಿಮಾನಕ್ಕೋಸ್ಕರ ಇವತ್ತು ಏಳೂವರೆ ಎಕರೆ ಭೂಮಿಯನ್ನು ಆ ಕಂಬಳಕ್ಕೆ ನಮಗೆ ಉಪಯೋಗ ಮಾಡಲಿಕ್ಕೆ ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ. ವಿಶಾಲವಾದ ಜಾಗವನ್ನು ಇವತ್ತು ಅಲ್ಲಿ ಲೆವೆಲ್ ಮಾಡಿ ಆ ವಿಶಾಲವಾದ ಜಾಗದಲ್ಲಿ ಸುಸೂತ್ರವಾಗಿ ಎಲ್ಲ ಸವಲತ್ತುಗಳನ್ನು ಒದಗಿಸಿ ಕಂಬಳದ ಕೋಣಗಳು ಬರುವ ಯಾವ ಕಂಬಳದ ಕೋಣಗಳು ಬರುತ್ತೆ ಆ ಎಲ್ಲ ಕೋಣಗಳಿಗೆ ಅತಿ ಹೆಚ್ಚು ಜಾಗವನ್ನು ಈ ಸತಿ ಮೀಸಲಿಟ್ಟಿದ್ದೇವೆ. ಆ ವಿಶೇಷವಾಗಿ ನಮ್ಮಲ್ಲಿ ಪಾರ್ಕಿಂಗ್ ಸಮಸ್ಯೆ, ಎಲ್ಲರೂ ಬಂದಾಗ ಅಲ್ಲಿ ಜಾಮ್ ಆಗುವಂಥದ್ದು ಪಾರ್ಕಿಂಗ್ ಸಮಸ್ಯೆ. ಈ ಬಾರಿ ಅದಕ್ಕೊಂದು ಒಂದು ಒಂದೂವರೆ ಎಕರೆ ವಿಶೇಷವಾದ ಜಾಗವನ್ನು ಪಾರ್ಕಿಂಗ್ ಸ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ಕಂಬಳದ ಎರು ಕೋಣಗಳು ಇರುವಂಥ ಜಾಗದಲ್ಲಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿ ಕೂಡ ಒಂದು ಎಲ್ ಇ ಡಿ ವ್ಯವಸ್ಥೆ ಮಾಡಿ ಅಲ್ಲೂ ಕೂಡ ಎಲ್ಲರಿಗೂ ಬೇಕಾಗಿರುವಂಥ ಒಂದು ಹೋಟೆಲ್ನ ವ್ಯವಸ್ಥೆಯನ್ನು ಕೂಡ ಈ ಬಾರಿ ಮಾಡಿದ್ದೇವೆ. ವಿಶೇಷತೆ ಏನಂತ ಹೇಳಿದ್ರೆ, ಈ ಸತಿ ನಮ್ಮಲ್ಲಿ ಫಲ್ಗುಣಿ ನದಿಯ ತೀರದಲ್ಲಿ ಆಗುವಂಥ ಈ ಕಂಬಳದಲ್ಲಿ ಕಾರಂಜಿಯ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲ ಕಡೆ ಒಂದು ಎರಡು ಮೂರು ಕಡೆ ಕಾರಂಜಿಯ ವ್ಯವಸ್ಥೆ. ವಿಶೇಷತೆ ಇನ್ನೊಂದು ವಿಶೇಷತೆ ಅಂದರೆ ಬೋಟಿಂಗ್ ವ್ಯವಸ್ಥೆಯನ್ನು ಕೂಡ ಈ ಬಾರಿ ಮಾಡಿದ್ದೇವೆ. ರಿವರ್ ಕ್ವೀನ್ ಪುತ್ತೂರು ಎಂಬುವ ಒಂದು ಸಂಸ್ಥೆ ಅಲ್ಲಿ ಬೋಟಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೆ. ಎಲ್ಲ ಕುಟುಂಬಸ್ಥರಾಗಿ ಮಹಿಳೆಯರು, ಮಕ್ಕಳು ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲರಿಗೂ ಒಂದು ಬೋಟಿಂಗ್ ರೈಡನ್ನು ಕೊಡುವಂಥ ವ್ಯವಸ್ಥೆ, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸೇಫ್ಟಿ ಮೆಜರ್ಸ್, ಅವರು ಜಾಕೆಟ್ ಆಗಿರ್ಬೋದು ಅಥವಾ ಟ್ರಯಲ್ ರನ್ಗಳಾಗಿರ್ಬೋದು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಪರವಾನಗಿಗಳನ್ನು ಪಡೆದುಕೊಂಡು ಆ ಬೋಟಿಂಗ್ ವ್ಯವಸ್ಥೆಯನ್ನು ಕೂಡ ಈ ಸತಿ ಆಯೋಜನೆ ಮಾಡಿದ್ದೇವೆ. ಈ ಸತಿ ಕೋಣಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿರೋದ್ರಿಂದ ಒಂದಷ್ಟು ಜಾಗ ಸಿಕ್ಕಿದೆ. ಅಲ್ಲಿ ವಿಶೇಷ ಗ್ರಾಮೀಣ ಖಾದ್ಯಗಳು ಸಿಗುವಂಥ ಒಂದು ಆಹಾರ ಮಳಿಗೆ, ಒಂದು ಗ್ರಾಮೀಣ ವಸ್ತುಗಳ ಸಿಗುವಂಥ ಮಳಿಗೆಗಳನ್ನು ಕೂಡ ಈ ಬಾರಿ ವಿಶೇಷತೆಯಿಂದ ಎಲ್ಲರೂ ಒಂದಷ್ಟು ಮುತುವರ್ಜಿ ವಹಿಸಿ ಒಂದಷ್ಟು ಮಳಿಗೆಗಳನ್ನು ಅಲ್ಲಿ ಸ್ಥಾಪನೆ ಮಾಡಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ತಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋದಂತ ಹೇಳಿದ್ರೆ, ಎಲ್ಲ ಮಹಿಳೆಯರು, ಮಕ್ಕಳು, ಇವತ್ತು ರಜೆ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಕೆಲವು ಮಕ್ಕಳಿಗೆ ಈಗಾಗಲೇ ರಜೆ ಇದೆ, ಕೆಲವರು ಟೆಂತ್ ಸ್ಟ್ಯಾಂಡರ್ಡ್ ಪರೀಕ್ಷೆ ಕೂಡ ನಡೀತಾ ಇದೆ. ರಜೆ ಇರುವಂಥ ಮಕ್ಕಳು, ಮಹಿಳೆಯರು ಕುಟುಂಬ ಸಮೇತರಾಗಿ ಬನ್ನಿ. ಇದೊಂದು ತುಳುವ ಸಂಸ್ಕೃತಿಯ ಹಬ್ಬ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ವಿಶೇಷವಾಗಿ ಈ ಕಂಬಳ ಸಮಿತಿಯ ಹಿಂದೆ ನಾವೆಲ್ಲ ಕೇವಲ ಸ್ಥಾನಮಾನಗಳಲ್ಲಿದ್ದರೆ ಅಲ್ಲಿ ಕಂಬಳ ಸಮಿತಿಯಲ್ಲಿ ವಿಶೇಷವಾಗಿ ಕೆಲಸ ಮಾಡ್ತಿರುವಂಥ, ಸಾಧಾರಣ ಒಂದು ತಿಂಗಳಿಂದ ನಿರಂತರವಾಗಿ ಕೆಲಸ ಮಾಡ್ತಿರುವಂಥ ನಮ್ಮ ಸ್ವಯಂ ಸೇವಕರಿದ್ದಾರೆ. ಆ ಕಂಬಳ ಸಮಿತಿಯ ಕರೆಯ ಮುಖ್ಯಸ್ಥರಾಗಿ ನೇತೃತ್ವವನ್ನು ವಹಿಸಿದ್ದಾರೆ. ಅವರು ಅವರ ದೊಡ್ಡ ತಂಡ, ಒಂದು ಐವತ್ತು ಅರವತ್ತು ಯುವಕರ ತಂಡ ಅಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಮಹಿಳೆಯರು ಕೂಡ ಕೈ ಜೋಡಿಸಿದ್ದಾರೆ. ಆ ಭಾಗದ ಒಂದಷ್ಟು ಮಹಿಳೆಯರು ಬಂದು ಇವತ್ತು ಪ್ರತಿ ಭಾನುವಾರ ಅಲ್ಲಿ ಶ್ರಮದಾನ ಮಾಡುವ ಮುಖಾಂತರ ಇವತ್ತು ಎಲ್ಲ ರೀತಿಯಲ್ಲಿ ಅಲ್ಲಿ ಸಜ್ಜಾಗ್ತಾ ಇದ್ದಾರೆ. ಈ ಕಂಬಳಕ್ಕೆ ನಾವು ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಪಕ್ಷದವ್ರನ್ನ ಆಹ್ವಾನ ಮಾಡಿದ್ದೇವೆ. ವಿಶೇಷವಾಗಿ ಮಾನ್ಯ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಫರೀದ್ರವರು ಆ ಕಂಬಳದ ಉದ್ಘಾಟನೆ ಸಂದರ್ಭ ಸಾಯಂಕಾಲದ ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ. ಅವತ್ತು ರಂಜಾನ್ನ ದಿವಸ ಆಗಿದ್ರೂ ಕೂಡ ಬಂದು ನಾನು ಹೋಗ್ತೇನೆ ಅನ್ನುವ ಭರವಸೆಯನ್ನು ಕೊಟ್ಟಿದ್ದಾರೆ. ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಬರ್ತೇನೆ ಅಂತ ಹೇಳಿದ್ದಾರೆ.
ಕಡ್ಡಾಯವಾಗಿ ಬರ್ತೇನೆ, ನನಗೆ ಈ ಬಾರಿ ಕಂಬಳ ನೋಡಲೇಬೇಕು, ಕಂಬಳದಲ್ಲಿ ನಾನು ಭಾಗವಹಿಸ್ತೇನೆ ಅಂತೇಳಿ ಸಂತೋಷ್ ಲಾಡ್ಲವರು, ಮಾನ್ಯ ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರದ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ಲವರು ಒಂದು ಒಬ್ಬೊಬ್ಬರು ವಿಶೇಷ ವಿಶೇಷವಾಗಿ ಕಂಬಳಕ್ಕೆ ನನ್ನ ಪ್ರೋತ್ಸಾಹ ಇದೆ, ಕಂಬಳವನ್ನು ನಾನು ನೋಡ್ ನೋಡಲೇಬೇಕು ಅನ್ನೋ ಕಾರಣದಿಂದ ಅವರು ಕೂಡ ಬರಲಿಕ್ಕಿದ್ದಾರೆ. ಮಂಗಳೂರಿನ ಕಂಬಳ ಮಾಡು ಮಾಡಿ ಅವ್ರದ್ದೇ ಆದಂಥ ಛಾಪನ್ನು ಮೂಡಿಸಿರುವಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ನಮ್ಮೆಲ್ಲರ ಸಂಸದರು ಮಾನ್ಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರು ಬರ್ ಬರ್ತೆ ಬರುವ ನಿರೀಕ್ಷೆಯಲ್ಲಿ ಇದೆ. ಸಹಕಾರ ರತ್ನ doctor M N Rajendra Kumar ಅವರು ಕೂಡ ನಾವು ಹೋಗಿ ಆಹ್ವಾನವನ್ನು ಕೊಟ್ಟಿದ್ದೇವೆ, ಅವರು ಕೂಡ ಕಡ್ಡಾಯವಾಗಿ ನಾನು ಬರ್ತೇನೆ ಅಂತ ಹೇಳಿದ್ದಾರೆ. ಮಾನ್ಯ ಶಾಸಕರು ಹರೀಶ್ ಪೂಂಜಾರ್ ಅವರು ಕೂಡ ಅವ್ರಿಗೂ ಅವರನ್ನು ಕೂಡ ಆಹ್ವಾನವನ್ನು ಮಾಡಿದ್ದೇವೆ. ಕೆ ಹರೀಶ್ ಕುಮಾರ್ ರವರು, ಮಾಜಿ ಸಚಿವರಾದಂಥ ರಮಾನಾಥ್ ರೈರವರು, ಅಭಯ್ ಚಂದ್ರ ಜೈನ್ರವರು, ಲೋಬೋರವರು, ಮಂಜುನಾಥ್ ಭಂಡಾರಿ, ನಮ್ಮ ಬೆಳ್ತಂಗಡಿಯ ಶಾಸಕರು ಇನ್ನೋರ್ವರಾದ ಪ್ರತಾಪ್ ಸಿಂಹ ನಾಯಕ್ ನಾಯಕರವರು, ಐವನ್ ಡಿಸೋಜ ಅವರವರು, ಅಶೋಕ್ ರೈ, ವಿಶೇಷವಾಗಿ ಬೆಂಗಳೂರು ಕಂಬಳ ಮತ್ತು ಪುತ್ತೂರು ಕಂಬಳ, ಉಬಾರ್ ಕಂಬಳವನ್ನು ಮಾಡಿದಂಥ ಅಶೋಕ್ ರೈ ಅವರವರು ಕೂಡ ಬರಲಿಕ್ಕಿದ್ದಾರೆ. ಎಲ್ಲ ಮಾಜಿ ಶಾಸಕರುಗಳು, ಕಂಬಳಕ್ಕೆ ಕಂಬಳದ ಅಭಿಮಾನಿಗಳು, ಬೆಳ್ತಂಗಡಿಯ ಎಲ್ಲ ಸಂಘ ಸಂಸ್ಥೆಯ ಪ್ರಮುಖರು, ಬೆಳ್ತಂಗಡಿಯ ಬೇರೆ ಬೇರೆ ಕ್ರೀಡಾಕೂಟಗಳನ್ನು ಮಾಡ್ತಿರುವಂಥವ್ರು, ಎಲ್ಲ ದ ದೇವಸ್ಥಾನ, ಚರ್ಚು, ಮಸೀದಿಯ ಪ್ರಮುಖರು ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟಿದ್ದೇವೆ. ವಿಶೇಷವಾಗಿ ಎಲ್ಲ ಅಧಿಕಾರಿ ವರ್ಗದವರಿಗೆ ಆಹ್ವಾನವನ್ನು ಕೊಟ್ಟಿದ್ದೇವೆ. ಮಾಧ್ಯಮದವರು ಕೂಡ ತಮಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ತಮಗೂ ಕೂಡ ಆಹ್ವಾನವನ್ನು ಕೊಡ್ತೇನೆ. ನೀವು ಕೂಡ ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಈ ಬಾರಿಯ ಕಂಬಳಕ್ಕೆ ಅತಿ ಹೆಚ್ಚು ಪ್ರಚಾರವನ್ನು ಕೊಟ್ಟು ಈ ಕಂಬಳವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.